ಎಲ್ರಿಗೂ ನಮಸ್ಕಾರ. ನನ್ನ ಸಿಂಪಲ್ ರೆಸಿಪಿ ಬದನೆಕಾಯಿ ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೊಬೇಕು ಬದನೆಕಾಯಿನೂ ಆಲೂಗೆಡ್ಡೆನೂ. ಒಗ್ಗರಣೆಗೆ ಒಂದೇ ಒಂದು ಈರುಳ್ಳಿ, ಎರಡು ಸ್ಪೂನ್ ಎಣ್ಣೆ, ಒಂದೇ ಒಂದು ಈರುಳ್ಳಿ ಹಾಕೊಳ್ಳೋಣ, ಸಾಕು. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀವಲ್ಲ ಆಲೂಗೆಡ್ಡೆ ಎಲ್ಲನೂ ಹಾಕೊಳ್ಳೋಣ. ಇದನ್ನು ಆಲೂಗೆಡ್ಡೆ ಬದನೆಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಉಪ್ಪು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡು ತಿರುಗ್ಬಿಟ್ಟು ಮುಚ್ಚಿಡೋಣ ಒಂದು ಐದು ನಿಮಿಷ. ಈಗ ನೋಡಿ, ಸ್ವಲ್ಪ ನೀರು ಬಿಡ್ಕೊಂಡಿದೆ, ಐದು ನಿಮಿಷ ಆಗಿದೆ. ಇವಾಗ ಒಂದೇ ಒಂದು ಟೊಮೊಟೊ ಹಾಕ್ಕೊಬೇಕು. ಒಂದೇ ಹಾಕ್ಕೊಬೇಕು, ಜಾಸ್ತಿ ಹಾಕೋಬಾರ್ದು, ಇದು ಟೇಸ್ಟ್ ಕೊಡಲ್ಲ ಇಲ್ಲ ಅಂದರೆ. ಇನ್ನೊಂದು ಐದು ನಿಮಿಷ ಬೆಂದಮೇಲೆ ಖಾರ ಪುಡಿ ಹಾಕೋದು. ಇಷ್ಟೇ ಬದನೆಕಾಯಿ ಆಲೂಗೆಡ್ಡೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ತುಂಬ ಟೇಸ್ಟ್ ಇರುತ್ತೆ. ಆದರೂ ಮೇಯ್ನು ಚಪಾತಿಗೆ ಚೆನ್ನಾಗಿರುತ್ತೆ ಇದು. ಆಗಿದೆ ನೀರೆಲ್ಲ. ಇವಾಗ ನಾವು ಖಾರ ಪುಡಿ ಹಾಕೊಳ್ಳೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ನೋಡಿ ಎಷ್ಟು ಡ್ರೈ ಆಗಿ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಿಬಿಟ್ಟು ಆಮೇಲೆ ಆಫ್ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ ನೋಡಿ ಬದನೆಕಾಯಿ ಆಲೂಗೆಡ್ಡೆ ಪಲ್ಯ. ಖಾರ ಪುಡಿ ಹಾಕಿ ಒಂದೆರಡು ನಿಮಿಷ ಬಾಡಿಸಿದ್ರೆ ಮುಗೀತು. ನೋಡಿ, ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you friends.